ಜೈ ಶ್ರೀರಾಮ್. ಅಯೋಧ್ಯ ಪುಣ್ಯಭೂಮಿಯಿಂದ 15 ಕಿಲೋಮೀಟರ್ ಸುಲ್ತಾನ್ಪುರ ಮಾರ್ಗವಾಗಿ ನಾವು ಕ್ರಮಿಸಿದರೆ ನಮಗೆ ದೊರೆಯುವುದ ಒಂದು ಕ್ಷೇತ್ರ ಅದು ನಂದಿಗ್ರಾಮ ಅಥವಾ ಭರತಕುಂಡ ಅಂತೇಳಿ ಕರೀತಾರೆ. ಶ್ರೀರಾಮ ಪ್ರಭುವಿನ ಸಹೋದರನು ವಾಸವಾದಂಥ ಕ್ಷೇತ್ರವೇ ಈ ಭರತಕುಂಡ. ಈ ಭರತಕುಂಡದ ಮಹಾತ್ಮೆಯನ್ನು ನಾವು ನೋಡಬೇಕಾದ್ರೆ ಈ ಪುಣ್ಯಕ್ಷೇತ್ರದಲ್ಲಿ ಶ್ರೀರಾಮ ಪ್ರಭು ವನವಾಸಕ್ಕೆ 14 ವರುಷ ಹೋದಾಗ ಭರತ ಶ್ರೀರಾಮ ಮರಳಿ ಬರುವವರೆಗೆ ಇಲ್ಲೇ ವಾಸವಾಗಿದ್ದ ಪುಣ್ಯಕ್ಷೇತ್ರ ಇದು. ಶ್ರೀರಾಮ ಪ್ರಭು ಮಾತೃ ಆಜ್ಞೆ ಮೇರೆಗೆ 14 ವರುಷ ವನವಾಸಕ್ಕೆ ಹೋಗ್ತಾನೆ. ಹೋಗಬೇಕಾದ್ರೆ ಎಲ್ಲ ಜನರು ಶ್ರೀರಾಮ ಪ್ರಭುವಿನ ಜೊತೆಗೆ ಬೆನ್ನತ್ತಿ ಹೊಂಟ್ತಾರೆ. ಅವರೆಲ್ಲರನ್ನೂ ಕಳಿಸ್ತಾನೆ. ಅದೇ ರೀತಿಯಾಗಿ ತನ್ನ ಸಹೋದರ ಆದಂತಹ ಭರತನು ಶ್ರೀರಾಮ ಪ್ರಭುವಿನ ಜೊತೆಗೆ ಕೆಲವೊಂದಷ್ಟು ಹಾದಿಯನ್ನು ಕ್ರಮಿಸಿ ಹೋಗ್ತಾನೆ. ಎಲ್ಲಿವರೆಗೆ ಅಂದರೆ ಈಗಿನ ಪ್ರಯಾಗರಾಜ ಅಂತೇಳಿ ತ್ರಿವೇಣಿ ಸಂಗಮ ಏನಿದೆಯಲ್ಲ ಅಲ್ಲಿವರೆಗೆ ಕ್ರಮಿಸ್ತಾನೆ. ಆ ತ್ರಿವೇಣಿ ಸಂಗಮದಿಂದ ದಂಡಕಾರಣ್ಯ ಪ್ರವೇಶ ಮಾಡಬೇಕಾದ್ರೆ ಶ್ರೀರಾಮ ಪ್ರಭು ಭರತನಿಗೆ ಒಂದು ಆಜ್ಞೆಯನ್ನು ಮಾಡ್ತಾನೆ. ನೀನು ಇಲ್ಲಿಂದ ಮರಳಿ ಹೋಗಿ ರಾಜ್ಯವನ್ನು ಆಳು, ಪ್ರಜೆಗಳ ಸುಖ ದುಃಖವನ್ನು ನೀನು ನೋಡು ಅಂದಾಗ ಭರತ ಬಹಳ ದುಃಖದಿಂದ, ಅಣ್ಣ ನೀನು ಬಿಟ್ಟು ನನಗೆ ಇರ್ಲಿಕ್ಕೆ ಆಗುವುದಿಲ್ಲ ಅಂದಾಗ, ನನ್ನ ಆಜ್ಞೆಯನ್ನು ನೀ ಪಾಲಿಸಬೇಕು ಅಂತಂದಾಗ ಸಹೋದರ ಆಜ್ಞೆಯನ್ನು ಪಾಲಿಸುವ ಸಲುವಾಗಿ ಭರತ ಶ್ರೀರಾಮ ಪ್ರಭುಗೆ ಒಂದು ಮಾತನ್ನು ಕೇಳ್ತಾನೆ. ಅದು ಏನಂದರೆ, ಅಣ್ಣ ನಾನು ರಾಜ್ಯವನ್ನು ಆಳಬೇಕಾದ್ರೆ ನಿನ್ನ ಪಾದದಲ್ಲಿರುವಂತಹ ಪಾದರಕ್ಷೆಗಳನ್ನು ನೀನು ನನಗೆ ಕೊಡಬೇಕು. ಆ ಪಾದರಕ್ಷೆಗಳನ್ನು ಕೊಟ್ಟರೆ ಮಾತ್ರ ನಾನು ಇಲ್ಲಿಂದ ಹೋಗ್ತೀನಿ ಅಂತಂದಾಗ ಶ್ರೀರಾಮ ಪ್ರಭು ತನ್ನಲ್ಲಿರುವಂತಹ ತನ್ನ ಧರಿಸಿದಂತಹ ಪಾದರಕ್ಷೆಗಳನ್ನು ಶ್ರೀರಾಮ ಪ್ರಭುವಿನ ಆಜ್ಞೆಯನ್ನು ಪಾಲಿಸುವ ಸಲುವಾಗಿ, ಯಾಕಂದರೆ ರಾಮಾಯಣದಲ್ಲಿ ಸಹೋದರರು ಹೇಗೆ ಇರಬೇಕನ್ನೋದನ್ನು ತೋರಿಸಿಕೊಟ್ಟಂತಹ ಭರತನ ಒಂದು ಸಹೋದರತ್ವವನ್ನು ನೋಡಿದಾಗ ಬಹಳ ಒಂದು ಅದ್ಭುತವಾದಂತಹ ಸಹೋದರ ಭಾವನೆಗಳನ್ನು ನಾವು ಆ ಭರತನಲ್ಲಿ ಕಾಣಬಹುದು. ಅದಕ್ಕಾಗಿ ಭರತ ರಾಮಪ್ರಭು ನೀನು ಮರಳಿ ಹೋಗು ಅಂತಂದಾಗ ಅನಿವಾರ್ಯವಾಗಿ ತಾನು ಸಹೋದರನ ಆಜ್ಞೆಯ ಮೇರೆಗೆ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ, ನೀನು ನನಗೆ ಪಾದರಕ್ಷೆಗಳನ್ನು ಕೊಡು ಅಂತಂದಾಗ ಸಹೋದರನಾದಂತಹ ಶ್ರೀರಾಮಪ್ರಭು ತಾನು ಧರಿಸತಕ್ಕಂತಹ ಪಾದರಕ್ಷೆಗಳನ್ನು ಭರತನಿಗೆ ಕೊಡಲು ತೀರ್ಮಾನಿಸ್ತಾನೆ. ಅವನಿಗೂ ಬಹಳ ಭರತನ ಮೇಲೆ ಬಹಳ ಪ್ರೀತಿ ಇತ್ತು. ಆದರೂ ಅಯೋಧ್ಯೆಯ ಜನರ ಒಂದು ಯೋಗಕ್ಷೇಮವನ್ನು ನೋಡಬೇಕಂತೇಳಿ ತನ್ನಲ್ಲಿರುವಂತಹ ಪಾದರಕ್ಷೆಗಳನ್ನು ಒಪ್ಪಿದಾಗ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಭರತ ಆ ಪಾದರಕ್ಷೆಗಳನ್ನು ತನ್ನ ಸಹೋದರನಿಂದ ಪಡೆದುಕೊಳ್ತಾನೆ. ಪಡೆದುಕೊಂಡು ಅಲ್ಲಿಂದ ಅಯೋಧ್ಯೆಯ ಒಂದು ಕ್ಷೇತ್ರಕ್ಕೆ ಮರಳಿ ಬರಬೇಕಾದ್ರೆ ಭರತ್ ಹೇಳ್ತಾನೆ, ತನ್ನ ಅವು ಪಾದರಕ್ಷೆಗಳನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಅಯೋಧ್ಯೆಗೆ ಬರಬೇಕಾದ್ರೆ ಶ್ರೀರಾಮ ಪ್ರಭುವಿನಲ್ಲಿ ಒಂದು ಮನವಿಯನ್ನು ಮಾಡ್ತಾನೆ. ನೀನು ಬರೋದು 14 ವರ್ಷ ಲೇಟ್ ಆಯ್ತಂದ್ರೆ ಅಲ್ಲಿವರೆಗೆ ನಿನ್ನ ಹಾದಿಯನ್ನು ನಾನು ನೋಡ್ತೀನಿ, ಬರೋದು ಲೇಟ್ ಆಯ್ತಂದ್ರೆ ನಾನು ಅಗ್ನಿ ಪ್ರವೇಶವನ್ನು ಮಾಡ್ತೀನಿ ಅನ್ನುವಂಥದ್ದನ್ನು ಸಹೋದರನಿಗೆ ಹೇಳ್ತಾನೆ. ಅವಾಗ ಶ್ರೀರಾಮ ಪ್ರಭು ಆಜ್ಞೆಯನ್ನು ಮಾಡಿ ನಾವು ಬರ್ತೀನಿ ಅಂತಂದಾಗ ಆ ಭರತ ಮರಳಿ ಆ ಪ್ರಯಾಗರಾಜದಿಂದ ಅಯೋಧ್ಯೆಗೆ ಇನ್ನೂ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಪುಣ್ಯಕ್ಷೇತ್ರವಾದಂತಹ ಆ ಭರತಕುಂಡ ಅನ್ನುವಂಥ ಒಂದು ಕ್ಷೇತ್ರದಲ್ಲಿ ಬಂದು ತಾನು ನಿತ್ಯದಲ್ಲಿ ಶ್ರೀರಾಮ ಪಾದಗಳನ್ನು ನೋಡ್ತಾ ಇಲ್ಲಿಂದ ತನ್ನ ರಾಜ್ಯವನ್ನ ಯೋಗಕ್ಷೇಮವನ್ನು ನೋಡಿದ.
ಇಂಥ ಒಂದು ಸಹೋದರತ್ವವನ್ನು, ಭಕ್ತಿಯನ್ನು ನಾವು ರಾಮಾಯಣದಿಂದ ಕಲಿಕೋಬಹುದು. ಆದರೆ 14 ವರ್ಷ ಮುಗೀತು. ಮುಗಿದ ಮರನೇ ದಿವಸ ನನ್ನ ಸಹೋದರ ಬರಲಿಲ್ಲ ಅಂತ ತಿಳ್ಕೊಂಡು ಭರತ ಅಗ್ನಿಯನ್ನು ಪ್ರವೇಶಿಸಲಿಕ್ಕೆ ತಯಾರವನ್ನು ಮಾಡ್ತಾನೆ. ಅಷ್ಟೇ ಅಲ್ಲ, ಅಗ್ನಿಯನ್ನ ಸುತ್ತ ಹಾಕ್ತಾನೆ. ಇನ್ನು ಕೊನೆ ಸುತ್ತದಲ್ಲಿ ಪ್ರವೇಶ ಮಾಡಬೇಕ ಅಂದಾಗ ಅಂತರ್ಯಾಮಿಯಾಗಿ ಆಕಾಶ ಮಾರ್ಗವಾಗಿ ಅಲ್ಲಿಗೆ ಮಾರುತಿರಾಯ ಬರ್ತಾನೆ. ಮಾರುತಿರಾಯ ಮುಂದೆ ಬಂದು ಶ್ರೀರಾಮ ಪ್ರಭು ವನವಾಸದಿಂದ ಮರಳಿ ಇಲ್ಲಿಗೆ ಇನ್ನು ಕೆಲವೇ ಹೊತ್ತಿನಲ್ಲಿ ಬರ್ತಾನನ್ನುವಂಥ ಸುದ್ದಿಯನ್ನ ಮಾರುತಿರಾಯ ಈ ಭರತನಿಗೆ ಆಲಿಂಗನವನ್ನು ಕೊಡ್ತಾ ಕೊಟ್ಟಂತ ಒಂದು ಕ್ಷೇತ್ರವೇ ಈ ಭರತ ಕುಂಡ ಅನ್ನುವಂಥದ್ದು. ಈ ಕ್ಷೇತ್ರವನ್ನ ದರ್ಶನವನ್ನ ಮಾಡಿದ ನಮ್ಮದೇ ಜೀವನ ಭಾಗ್ಯ. ಈ ವಿಡಿಯೋ ನೋಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.